Bharat Jodo ನ್ಯಾಯ ಯಾತ್ರೆಗೆ ಅಸ್ಸಾಂ ಸರ್ಕಾರ ತಡೆ ಖಂಡಿಸಿ ಕಾಂಗ್ರೆಸ್ ಪ್ರತಿಭಟನೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಅಸ್ಸಾಂನ ನಾಗಾಂವ್ ಜಿಲ್ಲೆಯ ಶ್ರೀ ಶಂಕರ್ ದೇವ ಜನ್ಮಸ್ಥಳಕ್ಕೆ ಭೇಟಿ ನೀಡಲು ಅವಕಾಶ ನೀಡದೆ ಭಾರತ್ ಜೋಡೋ ನ್ಯಾಯ ಯಾತ್ರೆಗೆ ತಡೆಯೊಡ್ಡಿದ ಅಸ್ಸಾಂ ಸರ್ಕಾರದ ವಿರುದ್ಧ ಕ್ರಮವನ್ನ ಖಂಡಿಸಿ ಧಾರವಾಡದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಕಾಂಗ್ರೆಸ್ದವರು ಮಾಡಿದರು. ಅವರು ಕಪ್ಪು ಬಾವುಟ ಪ್ರದರ್ಶನ ಮಾಡಿ ಕಾಂಗ್ರೆಸ್ ಮುಖಂಡರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಹತ್ತಿರ ಸೇರಿಕೊಂಡು ಜುಬ್ಲಿ ಸರ್ಕಲ್ ಬಂದ್ ಮಾಡಿ ನಂತರ ವಿವೇಕಾನಂದ್ ಸರ್ಕಲ್ದವರೆಗೆ ಪ್ರತಿಭಟನೆ ರ್ಯಾಲಿಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಶರಣಪ್ಪ ಕೊಟ್ಗೆ ಅವರನ್ನ ಮಾತನಾಡಿಸೋಣ ಬನ್ನಿ. ವೆಂಕನಗೌಡ, ಗಿರಿಗೌಡರ್ ಪಾಟೀಲ್, ರಾಬರ್ಟ್ ದದ್ದಾಪುರಿ, ಅಲ್ತಾಫ್ ಹಳ್ಳೂರ್, ದೀಪಕ್ ಚಿಂಚುರೆ, ಬಸವರಾಜ್ ಕಿತ್ತೂರ್, ಕಾಂಗ್ರೆಸ್ ಕಾರ್ಯಕರ್ತರು ಇನ್ನಿತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು.
ನಮ್ಮೆಲ್ಲರ ನಾಯಕ, ಈ ರಾಷ್ಟ್ರದ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮಾಜಿ ಅಧ್ಯಕ್ಷರು ಆದ ರಾಹುಲ್ ಗಾಂಧೀಜಿಯವರು ನಡೆಸುತ್ತಿರುವ ಭಾರತ ಜೋಡೋ ನ್ಯಾಯಯಾತ್ರೆಯ 6ನೇ ದಿನದಂದು ಅಸ್ಸಾಂ ರಾಜ್ಯದಲ್ಲಿ ಪಾದಯಾತ್ರೆ ನಡೆದಾಗ ಗುಂಡಾ ಪ್ರವೃತ್ತಿಯ ಬಿಜೆಪಿಯವರು ಅವರ ಪಾದಯಾತ್ರೆಯನ್ನು ಮೊಟಕುಗೊಳಿಸಬೇಕಂತೇಳಿ ಅವರ ಪಾದಯಾತ್ರೆಗೆ ಅಡ್ಡಪಡಿಸಿದ್ದಾರೆ. ಭಾವೈಕ್ಯತೆಯ ಸಂಕೇತ, ಈ ದೇಶದ ಅಭಿವೃದ್ಧಿಯ ಸಂಕೇತ, ನಿರುದ್ಯೋಗಿ ಸಮಸ್ಯೆ ಹೊಡೆದೋಡಿಸಬೇಕೆನ್ನೋ ಘನ ಉದ್ದೇಶದಿಂದ, ಎಲ್ಲರೂ ಸೋದರತ್ವದಿಂದ ಬದುಕಬೇಕೆನ್ನುವ ಒಂದು ಒಳ್ಳೆಯ ಉದ್ದೇಶದಿಂದ ನಮ್ಮೆಲ್ಲರ ನಾಯಕ, ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮಾಜಿ ಅಧ್ಯಕ್ಷ, ವರಿಷ್ಠ ನಾಯಕ ರಾಹುಲ್ ಗಾಂಧಿ ಅವರು ಕೈಗೊಂಡಂತ ಪಾದಯಾತ್ರೆ ದಿನದಂದು ಅಲ್ಲಿ ಒಂದು ದೇವಸ್ಥಾನಕ್ಕೂ ಕೂಡ ಹೋಗಲು ಬಿಡದೆ ಆ ಬಿಜೆಪಿ ಅವರು ಇವರಿಗೆ ತೊಂದರೆ ಕೊಟ್ಟಿದ್ದಾರೆ. ಅದರ ಅಂಗವಾಗಿ ಇಂದು ಧಾರವಾಡದಲ್ಲಿ ಬೃಹತ್ ಪ್ರಮಾಣದ ಉಗ್ರ ಪ್ರತಿಭಟನೆ ನಡೀತಾ ಇದೆ. ಇದರ ನೇತೃತ್ವವನ್ನು ಸಮಸ್ತ ಕಾಂಗ್ರೆಸ್ ಪಕ್ಷದ ಹಿರಿಯರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಮಾಜಿ ಸಂಸದರು, ಶಾಸಕರು ಎಲ್ಲರ ನೇತೃತ್ವದಲ್ಲಿ ನಡೀತಾ ಇದೆ. ನಾವು ಈ ಮೂಲಕ ಹೇಳ್ತಾ ಇದ್ದೀವಿ, ರಾಮ ರಹೀಮ ರಾಮ ರಾಜ್ಯ ಕಲ್ಪನೆಯನ್ನು ಶ್ರೀರಾಮ ನಮಗೆಲ್ಲ ಕೊಟ್ಟಿದ್ದಾನೆ. ಶ್ರೀರಾಮ ಎಲ್ಲರಿಗೂ ಶ್ರೀರಾಮ. ಇವತ್ತು ಇವರು ಬಿಜೆಪಿ ಅವರು ಕೆಲವೇ ಕೆಲವು ಜನಗಳಿಗೆ ಶ್ರೀರಾಮನನ್ನ ಕೇಂದ್ರೀಕೃತಗೊಳಿಸಿ ಸೀಮಿತಗೊಳಿಸ್ತಾ ಇದ್ದಾರೆ. ಆದ್ದರಿಂದ ಈ ದೇಶದ ಸಂಸ್ಕೃತಿ ವಿವಿಧತೆಯಲ್ಲಿ ಏಕತೆ, ಎಲ್ಲರಿಗೂ ಒಂದು ಸಮಬಾಳು ಸಮ ಬದುಕುಗಳಿದೆ. ಆದ್ದರಿಂದ ನಮ್ಮ ದೇಶದ ಭಾವೈಕ್ಯ, ಮೂಲ ಭಾವೈಕ್ಯತೆಗೆ, ಮೂಲ ಆಶೆಗೆ ಧಕ್ಕೆ ಬರುವಂತ ಕೃತಿಗಳನ್ನ ಮೋದಿಯವರು, ಬಿಜೆಪಿಯವರು, RSSನವರು ಕೈಕೊಳ್ತಾ ಇದ್ದಾರೆ. ಸಮಸ್ತ ಭಾರತದ ಜನಗಳು ಇದಕ್ಕೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಮುಂಬರುವ ಚುನಾವಣೆ ಅಂಗವಾಗಿ ಯಾವುದಾದ್ರೂ ಒಂದು ಗಿಮಿಕ್ಸ್ ಅನ್ನ ಸದಾಕಾಲ ಮಾಡುತ್ತಾ ಬಂದಂತ ಬಿಜೆಪಿಯವರು ಈಗ ರಾಮನನ್ನ ಮುಂದೊಯ್ತಾರೆ. ರಾಮನನ್ನ ಬೀದಿ ಬೀದಿಗೆ ತರ್ತಾ ಇದ್ದಾರೆ. ರಾಮನ ಹೆಸರಿಗೆ ಕಳಂಕ ತರ್ತಾ ಇದ್ದಾರೆ. ಇದು ದೇಶಕ್ಕೆ ತಂದಂತ ಕಳಂಕ ಅಂತೇಳಿ ಇಡೀ ಭಾರತದ ಜನಗಳ ಆಶೆಯಾಗಿದೆ. ಭಾವೈಕ್ಯತೆಗೆ ನಮ್ಮದೇ ದೇಶ ವಿಶ್ವದಲ್ಲೇ ಬಹಳ ದೊಡ್ಡ ಮಟ್ಟದಲ್ಲಿದೆ. ಅಯೋಧ್ಯೆಯಲ್ಲಿ ಕೂಡ ಮುಸ್ಲಿಂ ಬಾಂಧವರು ಬಹಳ ಅದ್ರ, ಅವರು ಸಹಕಾರ ಕೊಟ್ಟಾರ ಹಿಂದೂಗಳಿಗೆ. ರಾಜ್ಯದ ರಾಷ್ಟ್ರದ ಎಲ್ಲ ಮುಸಲ್ಮಾನದವರು ಕೂಡ ಏನು ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನದ ಅಂಗವಾಗಿ ಬಹಳ ಸಹಕಾರ ಕೊಟ್ಟರು, ಎಲ್ಲ ಜಾತಿ ಜನಾಂಗದವ್ರು ಕೊಟ್ಟಾರ. ಆದ್ದರಿಂದ ಈ RSSನವರು BJPಯವರು ಅದನ್ನು ಮನದಟ್ಟು ಮಾಡ್ಕೋಬೇಕಾಗಿ ಡಾಕ್ಟರ್ ಶರಣಪ್ಪ ಕೊಟಗಿ, ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಸ್ಟೇಟ್ ಕೋಆರ್ಡಿನೇಟರ್.
ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದಂತ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಮಣಿಪುರದಿಂದ ಮುಂಬೈವರೆಗೂ ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನು ಪ್ರಾರಂಭವಾಗಿದೆ. ಸಾರ್ವಜನಿಕರ ಏಕತೆ, ದೇಶದಲ್ಲಿ ನ್ಯಾಯ ಕೊಡಿಸುವ ಉದ್ದೇಶದಿಂದ ರಾಹುಲ್ ಗಾಂಧಿ ಅವರು ಯಾತ್ರೆ ಮಾಡ್ತಾ ಇದ್ದಾರೆ. ಇಂಥ ಕಾಲದಲ್ಲಿ ಭಾರತೀಯ ಜನತಾ ಪಾರ್ಟಿಯವರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಅವರ ಯಾತ್ರೆಗೆ ಅಡೆತಡೆ ಕೊಟ್ಟು ಅವ್ರಿಗೆ ಹೆದರಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಯಾರು ಹೆದರುವುದಿಲ್ಲ ಅವರಿಂದ. ಈ ರೀತಿ ಅಡೆತಡೆ ಮಾಡ್ತಾ ಇರೋದು ಒಂದು ಸಂವಿಧಾನದ ವಿರೋಧವಾದ ಒಂದು ಕೃತ್ಯಕ್ಕೆ ಭಾರತೀಯ ಜನತಾ ಪಾರ್ಟಿ ಮುಂದಾಗಿದೆ. ಅದನ್ನ ಕೂಡಲೇ ಆ ರೀತಿ ಮಾಡಬಾರ್ದು. ಒಂದು ಈ ಯಾತ್ರೆ ಏನಿದೆ, ಈ ದೇಶಕ್ಕೆ ನ್ಯಾಯ ಕೊಡಿಸುವ ಉದ್ದೇಶದಿಂದ ಯಾತ್ರೆ ಯಶಸ್ವಿ ಆಗುತ್ತೆ ಅಂತ ಹೇಳಿ ನಾವು ಭಾವಿಸಿ ರಾಹುಲ್ ಗಾಂಧಿ ಅವರ ಜೊತೆ ನಾವೆಲ್ಲ ಇದ್ದೀವಿ ಅನ್ನುವಂತ ಉದ್ದೇಶದಿಂದ ಇವತ್ತು ರಸ್ತೆಗಿಳಿದು ಹೋರಾಟ ಮಾಡ್ತಾ ಇದ್ದೀವಿ. ರಜತ್ ಉಳ್ಳಾಗಡ್ಡಿ.
ನಮ್ಮ ರಾಹುಲ್ ಗಾಂಧೀಜಿಯವರು ಆಸಾಂದಲ್ಲಿ ಏನು ಭಾರತ ನ್ಯಾಯ ಯಾತ್ರೆಯನ್ನು ಚಾಲೂ ಮಾಡಿದ್ದಾರೆ. ಅಲ್ಲಿ ಅಸ್ಸಾಂದಲ್ಲಿ ಬಿಜೆಪಿ ಕಾರ್ಯಕರ್ತರು ಗುಂಡಾಗಿರಿಯನ್ನು ಮಾಡಿ ಅವ್ರ ಮೇಲೆ ಕಲ್ಲೆಸೆಯುವಂತ ಹೇಯ ಕೃತ್ಯವನ್ನ ಎಸಗಿದ್ದಕ್ಕೆ ಇವತ್ತು ರಾಜ್ಯಾದ್ಯಂತ ನಮ್ಮ ಕೆಪಿಸಿಸಿ ಅಧ್ಯಕ್ಷರ ನಿರ್ದೇಶನದಂತೆ ಇವತ್ತಿನ ದಿನ ಧಾರವಾಡ ಜಿಲ್ಲಾ ಕಾಂಗ್ರೆಸ್ ಗ್ರಾಮೀಣ ಸಮಿತಿ ಹಾಗೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ವತಿಯಿಂದ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಹಿರಿಯರು, ಮಹಿಳಾ ಬ್ಲಾಕ್ ಎಲ್ಲ ಮುಂಚೂಣಿ ಎಲ್ಲ ಕಾರ್ಯಕರ್ತರು ಕೂಡ್ಕೊಂಡು ಇವತ್ತಿನ ದಿವಸ ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೇವೆ.
ಅವರು ಇವತ್ತು ರಾಹುಲ್ ಗಾಂಧಿ ಅವರ ಮೇಲೆ ಅವರ ಗೂಂಡಾ ಬಿಜೆಪಿ ಕಾರ್ಯಕರ್ತರನ್ನ ಆಸಾಂದಲ್ಲಿ ದಾಳಿ
ನ್ಯಾಯವನ್ನು ಕೊಡುವುದು, ಯುವಕರಿಗೆ ಒಂದು ಏನು ಒಳ್ಳೆ ಭವಿಷ್ಯವನ್ನು ಕೊಡುವಂತ, ಸಾಮಾಜಿಕ ನ್ಯಾಯವನ್ನು ಕೊಡುವಂತ ಉದ್ದೇಶವನ್ನು ಇಟ್ಟಿರತಕ್ಕಂತ ರಾಹುಲ್ ಗಾಂಧಿ ಅವರಿಗೆ ಹಿನ್ನಡೆ ಮಾಡ್ಲಿಕ್ಕೆ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವರೆಲ್ಲ ಹಿಟ್ಲರ್ ಸಂಸ್ಕೃತಿಯೊಳಗೆ ಇರುವಂತವ್ರು. ಈಗೇನು ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ ಹಿಟ್ಲರ್ ಸಂಸ್ಕೃತಿ, ಅದನ್ನ ಹತ್ತಕ್ಬೇಕು ಅಂತೇಳಿ ನಾವು ನ್ಯಾಯ ಯಾತ್ರೆಯನ್ನು ಚಾಲೂ ಮಾಡಿದೀವಿ ಇವತ್ತು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313.
9008447288 ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.